ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ 4ನೇ ಅಧ್ಯಾಯವಾಗಿರುವ ಜ್ಞಾನಯೋಗದ 33ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಶ್ರೇಯಾನ್ ದ್ರವ್ಯಮಯಾದ್ಯಜ್ಞಾತ್ ಜ್ಞಾನಯಜ್ಞಃ ಪರಂತಪ ಸರ್ವಂ ಕರ್ಮಾಖಿಲಂ ಪಾರ್ಥ ಜ್ಞಾನೇ ಪರಿಸಮಾಪ್ಯತೆ. ಅರ್ಜುನ, ದ್ರವ್ಯ ಯಜ್ಞಕ್ಕಿಂತ ಜ್ಞಾನಯಜ್ಞ ಶ್ರೇಯಸ್ಕರ ಮತ್ತು ಎಲ್ಲ ಕರ್ಮಗಳೂ ಕೂಡ ಈ ಜ್ಞಾನದಲ್ಲಿ ಪರ್ಯಾವಸನವಾಗುತ್ತದೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಏನ್ ಹಾಗಾದ್ರೆ ದ್ರವ್ಯ ಯಜ್ಞ, ಜ್ಞಾನಯಜ್ಞ, ಹೀಗೆ ಈ ಎರಡೂ ಯಜ್ಞಗಳ ಬಗ್ಗೆ ಇಲ್ಲಿ ಕೃಷ್ಣ ಮತ್ತೊಮ್ಮೆ ತಿಳಿಸ್ತಾ ಇದ್ದಾನೆ. ಯಾಕಾಗಿ? ಬನ್ನಿ ವಿಸ್ತಾರವಾಗಿ ಅದನ್ನ ತಿಳ್ಕೊಳ್ಳೋಣ. ದ್ರವ್ಯ ಯಜ್ಞ ಅಂದ್ರೆ ಅದೊಂದು ರೀತಿ ಮೆಟೀರಿಯಲಿಸ್ಟಿಕ್ ಯಜ್ಞ. ಅಂತಂದ್ರೆ ಬರೀ ಹಣ ಮಾತ್ರವಲ್ಲ, ಸ್ಥೂಲವಾಗಿ ನಾವು ಇತರರಿಗೆ ಭಗವದರ್ಪಣ ಭಾವದಿಂದ ಕೊಡುವುದೇನಿದೆಯಲ್ವಾ, ಅದೆಲ್ಲವೂ ಕೂಡ ಯಜ್ಞವೇ. ಅಂದ್ರೆ ನಾವು ಮತ್ತೊಬ್ಬರಿಗೆ ಹಣ ಕೊಡಬಹುದು, ಬಟ್ಟೆ ಕೊಡಬಹುದು, ಅನ್ನ ಕೊಡಬಹುದು, ಅಥವಾ ಔಷಧಿಯನ್ನ ಕೂಡ ಕೊಡಬಹುದು, ಅಥವಾ ಆಸ್ಪತ್ರೆ, ಶಾಲೆ, ಛತ್ರ, ಸೇತುವೆ, ರಸ್ತೆ ಮುಂತಾದವುಗಳನ್ನೆಲ್ಲ ಕಟ್ಟಿಸಿಕೊಡಬಹುದು. ಅಥವಾ ನಮ್ಮ ಸುತ್ತಮುತ್ತಲೂ ಸಮಾಜಕ್ಕೆ ಏನು ಅಗತ್ಯವೋ ಅವುಗಳನ್ನೆಲ್ಲ ನಾವು ಕೊಡಬಹುದು. ಆದ್ರೆ ಇದನ್ನ ಕೊಡುವಾಗ ಯಾವಾಗ ಭಗವದರ್ಪಣ ಭಾವದಿಂದ ಕೊಡ್ತೇವೋ ಆಗ ಇದು ಯಜ್ಞವಾಗಿ ಪರಿಣಮಿಸುತ್ತೆ.
ಆದ್ರೆ ಇವು ಜನರಿಗೆ ಆಗುವಂತಹ ಪ್ರಯೋಜನ ಇದೆಯಲ್ಲ, ಅದು ತಾತ್ಕಾಲಿಕ. ಈಗ ಹಣ ಕೊಟ್ರೆ ನಾವ್ ಯಾರಿಗಾದ್ರೂ, ನಾವು ಕೊಡುವಂತಹ ಹಣ ಎಷ್ಟು ಕಾಲ ಒಬ್ಬ ಮನುಷ್ಯನಲ್ಲಿ ಇರ್ಲಿಕ್ಕೆ ಸಾಧ್ಯ? ಅವನ್ ಬಳಸುವಷ್ಟು ಕಾಲ. ಅದೇ ರೀತಿ ನಾವು ಬಟ್ಟೆಯನ್ನ ಕೊಟ್ರೆ ಅವನ್ ಎಷ್ಟು ಕಾಲ ತಾನೇ ಧರಿಸ್ತಾನೆ? ಅದೇ ಒಂದು ಸಲ ನಾವು ಔಷಧವನ್ನ ಕೊಟ್ರೆ ಒಬ್ಬ ರೋಗಿಗೆ, ಅವನನ್ನ ಆ ಸಮಯದಲ್ಲಿ ಆ ರೋಗದಿಂದ ನಾವು ಪಾರ್ ಮಾಡಬಹುದು. ಆದ್ರೆ ಮತ್ತೆ ಪುನಃ ಆ ರೋಗದಿಂದ ಬರದೇ ಇರೋದಕ್ಕೆ ಆ ಔಷಧಿ ಸಾಧ್ಯವಾಗತ್ತಾ? ಇಲ್ಲ. ಹಾಗೆ ಆಸ್ಪತ್ರೆ, ಶಾಲೆ, ಛತ್ರ ಇವುಗಳನ್ನೆಲ್ಲ ಕಟ್ಸಿದ್ರೆ ನಾವು ಮನುಷ್ಯನಿಂದ ಅಜ್ಞಾನವನ್ನ ಪಾರು ಮಾಡೋದಕ್ಕೆ ಸಾಧ್ಯವಾ? ಖಂಡಿತವಾಗಿಯೂ ಇಲ್ಲ. ಹಾಗಾಗಿಯೇ ಇಲ್ಲಿ ಕೃಷ್ಣ ಹೇಳ್ತಾ ಇರುವಂಥದ್ದು, ದ್ರವ್ಯ ಯಜ್ಞ ಅದೊಂದು ರೀತಿ ಭಗವದರ್ಪಣ ಭಾವದ ಯಜ್ಞ ಇರಬಹುದು, ಆದ್ರೆ ಆ ದ್ರವ್ಯ ಯಜ್ಞಕ್ಕಿಂತಲೂ ಕೂಡ ಜ್ಞಾನ ಯಜ್ಞ ಅನ್ನೋದಿದೆಯಲ್ಲ, ಅದು ಎಲ್ಲಕ್ಕಿಂತಲೂ ಶ್ರೇಯಸ್ಕರ ಅಂತ. ಇಲ್ಲಿ ಜ್ಞಾನ ಅಂತಂದ್ರೆ ಕೇವಲ ಲೌಕಿಕ ವಿದ್ಯೆಯ ಜ್ಞಾನವನ್ನು ಮಾತ್ರ ಅಲ್ಲ ಹೇಳಿರುವಂಥದ್ದು. ಇಲ್ಲಿ ಆತ್ಮ, ಅನಾತ್ಮ ವಸ್ತುಗಳ ವಿವೇಕ ಮತ್ತು ಅಜ್ಞಾನದಿಂದ ಪಾರಾಗುವುದು ಹೇಗೆ ಎಂದು ತಿಳಿದುಕೊಳ್ಳುವಂಥದ್ದು, ಪರಮಾತ್ಮನ ಸಾನ್ನಿಧ್ಯವನ್ನ ಪಡೆಯುವುದು ಹೇಗೆ ಎನ್ನೋದು ಅರಿತೀವಲ್ವಾ, ಅದು ಜ್ಞಾನದಲ್ಲಿ ಸೇರಿದೆ. ಈ ಜ್ಞಾನವೇ ಮನುಷ್ಯನನ್ನ ಜನನ ಮರಣಗಳ ದುಃಖದಿಂದ ಪಾರು ಮಾಡುವಂಥದ್ದು. ವಿದ್ಯೆಯಲ್ಲಿ ಆಧ್ಯಾತ್ಮಿಕ ವಿದ್ಯೆಯೇ ಶ್ರೇಷ್ಠ. ಇದನ್ನ ಕೃಷ್ಣ ಮುಂದಿನ ಅಧ್ಯಾಯಗಳಲ್ಲಿ ಹೇಳ್ತಾನೆ. ಆದ್ರೆ ಇಂದಿನ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಿರೋದು ಇಷ್ಟೆ, ದ್ರವ್ಯಯಜ್ಞ ಶ್ರೇಷ್ಠವಾದುದೇ ಹೌದು, ಆದ್ರೆ ಅದಕ್ಕಿಂತಲೂ ಕೂಡ ಜ್ಞಾನಯಜ್ಞ ಅನ್ನೋದು ತುಂಬಾ ಶ್ರೇಷ್ಠ ಅಂತ. ಅದರಲ್ಲೂ ಕೂಡ ನಾವು ಮಾಡುವಂಥ ಕರ್ಮಗಳು ಎಲ್ಲವೂ ಜ್ಞಾನದಲ್ಲಿಯೇ ಪರ್ಯವಸನ ಆಗತ್ತೆ, ಅಂದ್ರೆ ಜ್ಞಾನದಲ್ಲಿಯೇ ಕೊನೆಗೊಳ್ಳುತ್ತೆ. ಅಂತಂದ್ರೆ ನಾವು ಮಾಡುವ ಕರ್ಮವೆಲ್ಲ ಅದು ಲೌಕಿಕವೇ ಆಗಿರ್ಲಿ, ಪಾರಮಾರ್ಥಿಕವೇ ಆಗಿರ್ಲಿ, ಅಥವಾ ಕೊಡುವವನಿಗೆ ನಿಜವಾದ ಜ್ಞಾನವನ್ನ ತರುತ್ತೆ. ಯಾವ ದೃಷ್ಟಿಯಿಂದ ನಾವು ಕೊಡ್ತಿದ್ದೀವಿಯೋ ಅದು ಮುಖ್ಯ. ಯಜ್ಞದ ದೃಷ್ಟಿಯಿಂದ ನಾವು ಮತ್ತೊಬ್ಬರಿಗೆ ನೀಡಿದ್ರೆ ಎಲ್ಲರಿಗೂ ಶ್ರೇಷ್ಠವಾದ ಜ್ಞಾನವೇ ಕೊನೆಯಲ್ಲಿ ಬರುತ್ತೆ ಅಂತಾನೆ. ಒಬ್ಬ ಜ್ಞಾನವನ್ನು ಮತ್ತೊಬ್ಬನಿಗೆ ಕೊಡುವುದಕ್ಕೆ ಆಗೋದಿಲ್ಲ, ಅವನಿಗೆ ಇನ್ನೊಬ್ಬನಿಗೆ ಒಂದು ತುತ್ತು ಅನ್ನ ಕೊಡುವುದು ಮಾತ್ರ ಸಾಧ್ಯ. ಅದನ್ನ ಇದು ಪರಮಾತ್ಮನಿಗೆ ಅರ್ಪಿತವಾಗಲಿ ಎಂದು ಮಾಡಿದರೆ ಮಾತ್ರ ಅವನು ಶ್ರೇಷ್ಠವಾದ ಜ್ಞಾನವನ್ನ ಮತ್ತೊಬ್ಬರಿಗೆ ಕೊಟ್ಟರೆ ಯಾವ ಪರಿಣಾಮ ಉಂಟಾಗುತ್ತೋ ಅದೇ ಆಗುತ್ತೆ.
ಉದಾಹರಣೆಗೆ ಸ್ಪರ್ಶ ಶಿಲೆಯನ್ನ ತಾಕುವುದಕ್ಕೆ ಮುಂಚೆ ಒಂದು ಹಿತ್ತಾಳೆ, ಮತ್ತೊಂದು ಕಬ್ಬಿಣ, ಇನ್ನೊಂದು ತಾಮ್ರ. ಅದಕ್ಕೆಲ್ಲ ಪೇಟೆಯ ಧಾರಣೆಯಲ್ಲಿ ವ್ಯತ್ಯಾಸ ಇದೆ. ಆದ್ರೆ ಸ್ಪರ್ಶ ಶಿಲೆಗೆ ಇದು ತಾಕಿ ಎಲ್ಲವೂ ಚಿನ್ನವಾದ ಮೇಲೆ ಅದೆಲ್ಲಕ್ಕೂ ಕೂಡ ಒಂದೇ ಬೆಲೆ. ಮುಂಚೆ ಕಬ್ಬಿಣವಾಗಿ ಈಗ ಚಿನ್ನವಾಗಿದ್ದಕ್ಕೆ ಕಡಿಮೆ ಬೆಲೆ, ಮುಂಚೆ ತಾಮ್ರವಾಗಿ ಈಗ ಚಿನ್ನವಾಗಿದ್ದಕ್ಕೆ ಹೆಚ್ಚು ಬೆಲೆ, ಹಾಗೇನೂ ಇಲ್ಲ. ಏಕೆಂದ್ರೆ ಇಲ್ಲಿ ಹಿಂದಿನ ಅವಶೇಷ ಅನ್ನುವಂಥದ್ದೇನಿದೆ ಅದು ಯಾವುದೂ ಇಲ್ಲ. ಹಾಗಾಗಿ ಶ್ಲೋಕದ ಮೊದಲನೆಯ ಸಾಲು ಜ್ಞಾನಯಜ್ಞದ ಶ್ರೇಷ್ಠತೆಯನ್ನ ಬಣ್ಣಿಸಿದ್ರೆ, ಇನ್ನು ಎರಡನೆಯ ಸಾಲ ಇರುವಂತಹ ಸರ್ವಂ ಕರ್ಮಾಖಿಲಂ ಪಾರ್ಥ ಜ್ಞಾನೇ ಪರಿಸಮಾಪ್ಯತೆ ಅನ್ನುವಂಥ ಎರಡನೆಯ ಸಾಲಿನಲ್ಲಿ ಜ್ಞಾನಯಜ್ಞವು ಶ್ರೇಷ್ಠ ಏಕೆ ಎಂಬುದನ್ನ ಕೃಷ್ಣ ತಿಳಿಸ್ತಾ ಇದ್ದಾನೆ. ವಿಧಿವತ್ತಾಗಿ ಮಾಡುವಂಥ ಕರ್ಮಗಳಿದೆಯಲ್ಲ, ಅದು ಫಲವನ್ನ ಉತ್ಪತ್ತಿ ಮಾಡುತ್ತೆ. ಆದ್ರೆ ಅವನ್ನ ಅನುಭವಿಸಲು ವ್ಯಕ್ತಿಯು ಪುನಃ ಪುನಃ ಹುಟ್ಟಿ ಬರಬೇಕಾಗತ್ತೆ. ಅಷ್ಟು ಮಾತ್ರವಲ್ಲ, ಮತ್ತೆ ಹೆಚ್ಚು ಹೆಚ್ಚು ಕರ್ಮಗಳನ್ನ ಮಾಡಲೇಬೇಕಾಗತ್ತೆ. ಈ ರೀತಿ ಕರ್ಮ ಚಕ್ರದಲ್ಲಿ ಅವನು ತಿರುಗುತ್ತಾ ಇರುತ್ತಾನೆ. ಆದ್ದರಿಂದ ಕರ್ಮದ ಮೂಲಕ, ಅಂದ್ರೆ ಯಜ್ಞಗಳ ಮೂಲಕ ಮೋಕ್ಷ ಸಾಧನೆ ಸಾಧ್ಯವಿಲ್ಲ. ಅದಕ್ಕೆ ಬದಲಾಗಿ ಆತ್ಮನ ಅರಿವು ಅಂದ್ರೆ ಜ್ಞಾನ ಎಲ್ಲ ಕರ್ಮಗಳನ್ನ ಒಮ್ಮೆಗೆ ಕೊನೆಗೊಳಿಸುತ್ತೆ ಅಂತ. ಆತ್ಮಜ್ಞಾನದಲ್ಲಿ ಮೋಹಗೊಂಡಿದ್ದ ಅಹಂಕಾರವು ತಾನಾಗಿಯೇ ನಾಶವಾಗುತ್ತೆ. ಅಜ್ಞಾನವು ಬಯಕೆಗಳನ್ನುಂಟು ಮಾಡುತ್ತೆ. ಬಯಕೆಗಳೆಂಬ ಬೀಜಗಳಿಂದಲೇ ಎಲ್ಲ ಕರ್ಮಗಳು ಉದ್ಭವಿಸುತ್ತವೆ. ಜ್ಞಾನೋದಯವಾದಾಗ ಎಲ್ಲ ಕರ್ಮಗಳಿಗೂ ಮೂಲವಾದ ಅಜ್ಞಾನವು ಕೊನೆಗೊಳ್ಳುವುದರಿಂದ ಸಹಜವಾಗಿ ಎಲ್ಲ ಕರ್ಮಗಳು ಕೊನೆಗೊಳ್ಳುತ್ತವೆ. ಆದ್ದರಿಂದಲೇ ಎಲೈ ಪಾರ್ಥನೆ, ಜ್ಞಾನಾಗ್ನಿಯಲ್ಲಿ ಎಲ್ಲ ಕರ್ಮಗಳು ಸಂಪೂರ್ಣವಾಗಿ ಭಸ್ಮ ಆಗತ್ತೆ ಅನ್ನುವಂಥ ಅಂಶವನ್ನ ಇಲ್ಲಿ ಕೃಷ್ಣ ನಮ್ಗೆ ತಿಳಿಸ್ತಾ ಇದ್ದಾನೆ. ಹೀಗೆ ಜ್ಞಾನದಿಂದಲೇ ನಮಗೆ ಸಂತೃಪ್ತಿ ಉಂಟಾಗುವಂಥದ್ದಾದ್ರೆ ಈ ಜ್ಞಾನವನ್ನ ಹೇಗೆ ಪಡೆಯುವಂಥದ್ದು, ಆ ಒಂದು ವಿಷಯದ ಬಗ್ಗೆ ಕೃಷ್ಣ ಮುಂದಿನ 34ನೇ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾನೆ. ಇಂದಿನ ಶ್ಲೋಕದಲ್ಲಿ ಅವನ ಒಂದು ಸಾರಾಂಶ ಇಷ್ಟೇ. ದ್ರವ್ಯಯಜ್ಞ ಅಂದ್ರೆ ನಾವು ಏನು ವಸ್ತುಗಳನ್ನ ದಾನ ಮಾಡ್ತೀವೋ ಅದನ್ನ ನಾನು ಪುಣ್ಯ ಸಂಚಯನಕ್ಕಾಗಿ ನಾನು ದಾನ ಮಾಡಿದ್ರೆ ಅದು ದ್ರವ್ಯಯಜ್ಞ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಯಾವಾಗ ಅದು ಭಗವದರ್ಪಿತ, ನಾನು ಮಾಡ್ತಿರುವಂಥ ಎಲ್ಲ ಕೆಲಸಕ್ಕೂ ಪ್ರೇರಣೆಯೂ ಭಗವಂತನೇ, ಕಾರಣವೂ ಭಗವಂತನೇ ಅನ್ನುವಂಥ ಭಾವದ ಮೂಲಕ ಕೊಟ್ಟಾಗ ಅದು ಜ್ಞಾನದ ಅರಿವಿನ ಯಜ್ಞವಾಗಿ, ದ್ರವ್ಯಯಜ್ಞಕ್ಕೂ ಸಮವಾಗಿ ಜ್ಞಾನ ಯಜ್ಞದ ಶ್ರೇಷ್ಠತೆಯನ್ನ ಆ ಮನುಷ್ಯ ಪಡಿಬಹುದು ಅನ್ನುವಂಥದ್ದು. ಈ ಒಂದು ಶ್ಲೋಕಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಸನ್ಮಾನದುನ್ನತಿಗೆ ಹಿತ ಪಿರಿಯರುಪದೇಶ, ಸನ್ಮಾನದುನ್ನತಿಗೆ ಹಿತ ಪಿರಿಯರುಪದೇಶ, ಮಿಗಿಲಾವುದಿದೆ ಇಲ್ಲಿ ಬುಧ ಸಂಘಕ್ಕಿಂತ. ತಿಳಿವೆ ಸಿರಿಮುದದ ನಿಧಿ ದೇಶ ಪರದೇಶದಲ್ಲಿ, ತಿಳಿವೆ ಸಿರಿಮುದದ ನಿಧಿ ದೇಶ ಪರದೇಶದಲ್ಲಿ, ಸಕಲ ಸುಖ ಅರಿವಿಂದ ಮುದ್ದುರಾಮ, ಸಕಲ ಸುಖ ಅರಿವಿಂದ ಮುದ್ದುರಾಮ. ಹಾಗಾಗಿ ಸನ್ಮಾನದ ಉನ್ನತಿಗೆ, ಸನ್ಮಾನ ಅಂತಂದ್ರೆ ಕೇವಲ ಶಾಲು ಹಾರವನ್ನ ಯಾವುದೋ ಒಂದು ವೇದಿಕೆಯ ಮೇಲೆ ಸ್ವೀಕರಿಸುವಂಥದ್ದಲ್ಲ ಸನ್ಮಾನ ಅಂದ್ರೆ. ಸನ್ಮಾನ ಅಂದ್ರೆ ಒಳ್ಳೆಯ ನಡೆಯಿಂದ ಸ್ವೀಕರಿಸುವಂತಹ ಒಂದು ಗೌರವವೇ ಸನ್ಮಾನ. ಅದರ ಉನ್ನತಿಯನ್ನ ನಾವು ಪಡಿಬೇಕು ಅಂತಂದ್ರೆ ಹಿತವಾಗಿರುವ ಹಿರಿಯರ ಉಪದೇಶವನ್ನ ಸ್ವೀಕರಿಸಬೇಕು. ಅದರಿಂದ ನಾವು ತಿಳಿಯುವಂಥ ಒಂದು ಜ್ಞಾನದ ಪರಿಧಿಯನ್ನ ಬೆಳೆಸ್ಕೊಂಡು ಅದರ ಅರಿವನ್ನ ಪಡೆದು ಅದರಿಂದಲೇ ನಾವು ಸಕಲ ಸುಖವನ್ನ ಕೂಡ ಪಡೆಯೋದಕ್ಕೆ ಸಾಧ್ಯ ಎನ್ನುವಂಥದ್ದನ್ನೇ ಮುದ್ದುರಾಮನ ಮಾತು ಹಾಗೂ ಶ್ರೀಕೃಷ್ಣನ ನುಡಿಗಳು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನ ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.